ಸೀತ ಬರದಾಳ ಮಂಡಲಧಾರಿ, ಸೊಸೆಯ ಹೊಯದಾಳ ರಾಮನ ಸರಿ, ಹಣಮೇಶ ನಡುದಾನೋ ಲಂಕಾ ಸರುದಾರಿ, ಸೀತಾ ವನವಾಸಗಳುದಾಳೋ ನಾನವ ಪರಿ ಜೋ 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 ಜೋ. ಸೀತಾ ವನವಾಸಗಳುದಾಳೋ ನಾನವ ಪರಿ ಜೋ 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 ಜೋ. ಸೀತಗ ತಂದಿರಿ ಹಚ್ಚಿರಸಿಣ, ಸುರಗಿ ಸೂತಿರಿ ಕಟ್ಟಿರಿ ಕಂಕಣ, ಮದಿಯ ಅಂದರದಾಗ ಅರತಿ ಸೋಬಾನ, ಇಂಥ ಮದಿದಾಗೆ ಹುಟ್ಟ್ಯಾರೆ ಲವ ಕುಶನ ಜೋ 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 ಜೋ. ಇಂಥ ಮದಿದಾಗೆ ಹುಟ್ಟ್ಯಾರೆ ಲವ ಕುಶನ ಜೋ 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 ಜೋ. ಮದಿಯ ವಾಟಿಲಿ ಪುತ್ರವನ್ ಹುಟ್ಟಿ, ಪುತ್ರನ ತೊಟ್ಟಿಲ ಅರತಿಲಿ ಕಟ್ಟಿ, ಕನ್ನಿ ಬಾಲೆರಿಗೆ ಮಕ್ಕಳ ಕೊಟ್ಟಿ, ಶಿವನು ತಾ ಮಾಡಿದ್ದಾನ ದಾರಿಗೆ ಮುಟ್ಟಿ ಜೋ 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 ಜೋ. ಶಿವನು ತಾ ಮಾಡಿದ್ದಾನ ದಾರಿಗೆ ಮುಟ್ಟಿ ಜೋ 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 ಜೋ. ತಣ್ಣೀರ ಬಿಸ ನೀರ ಪನ್ಯಾವು ಮಾಡಿ, ಎಣ್ಣೆಯ ಅರಸಿಣ ಕನ್ಯರಿಗೆ ಮಾಡಿ, ಕಣ್ಣಿಗೆ ಕಾಡಾಗಿ ಸಣ್ಣಾಗಿ ತೀಡಿ, ಸೀತಾ ಹೋಗೋ ಹೋಗುತ್ತಲೇ ಹೋಗ್ಯಾಳೋ ಗಂಗಮ್ಮನ ಭೇಟಿ ಜೋ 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 ಜೋ. ಸೀತಾ ಹೋಗುತ್ತಲೇ ಹೋಗ್ಯಾಳೋ ಗಂಗಮ್ಮನ ಭೇಟಿ ಜೋ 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 ಜೋ. ಬಾಲನ ತಾಯಿ ಒಳಗಿನ ಮಡತಾಳ, ಬಿಳಿಯ ಪಪ್ಪಳಿ ಸೀರೆ ಬಿಚ್ಚಿ ಉಡುತ್ತಾಳ, ಬಂದ ಬಾಲರಿಗೆ ಗಂಧ ಹಚ್ಚುತ್ತಾಳ, ಹಿಂಗೆ ಮಲ್ಲಿಗೆ ಹೂವ ತಾಂಚುತ್ತಾಳ ಜೋ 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 ಜೋ. ಹಿಂಗೆ ಮಲ್ಲಿಗೆ ಹೂವ ತಾ ಹಂಚುತ್ತಾಳ ಜೋ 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 ಜೋ. ಪುತ್ರನ ತಾಯಿ ಒಳಗಿನ ಮಡತಾಳ, ಲಿಂಬಿ ಪಪ್ಪಳಿ ಸೀರೆ ಬಿಚ್ಚಿ ಉಡುತ್ತಾಳ, ಬಂದ ಮುತ್ತೈದರಿಗೆ ಕುಂಕಮಸ್ತಾಳ, ಹಿಂಗೆ ಸಂಪಿಗೆ ಹೂವ ತಾ ಹಂಚುತ್ತಾಳ ಜೋ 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 ಜೋ. ಹಿಂಗೆ ಸಂಪಿಗೆ ಹೂವ ತಾ ಹಂಚುತ್ತಾಳ ಜೋ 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 ಜೋ. ಹಿಂಗೆ ಸಂಪಿಗೆ ಹೂವ ತಾ ಹಂಚುತ್ತಾಳ ಜೋ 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 ಜೋ.